ಓ ನಮಸ್ಕಾರ ರೀ. ಇದ ಮೊದಲನೇ ಸರಿ ನನಗನ್ಸಿದ್ದನ್ನ ಹೇಳಕ್ ಬಂದಿನ್ರಿ, ತಪ್ಪಾಗಿದ್ರ ಕ್ಷಮೆ ಇರ್ಲಿ. ಹಿಂದಕ್ ನಮ್ ಹಿರಿಯರು ಬಲಗೈಲೆ ದಾನ ಮಾಡಿದ್ದು ಎಡಗೈಗ್ ಗೊತ್ತಾಗಬಾರ್ದಂತಿದ್ರಿ. ಇವತ್ತಿನ ಜನನು ದಾನ ಮಾಡ್ತಾರ್ರಿ, ಆದ್ರ ಮನ್ಸಿಂದ ಅಲ್ಲ, ಕ್ಯಾಮ್ರಾದಿಂದ. Rolling camera. ದಾನ ಅನ್ನೋದು ದೇವ್ರ ಕೆಲ್ಸ ರೀ, ಪ್ರಚಾರದ ಕೆಲ್ಸ ಅಲ್ರಿ. ನಮ್ ಜನಕ್ ಗೊತ್ತ ಆಗಂಗಿಲ್ರಿ ಕಲೆ ಯಾವ್ದು, ಕೊಳೆ ಯಾವ್ದು. ಲೈಕ್ ಕಾಮೆಂಟ್ ಫಾಲ್ಲೋರ್ಸ್ ಗಾಗಿ ಮಾಡೋ ದಾನ ದಾನ ಅಲ್ರಿ ಅದು.
ಡ್ರಾಮಾ.
ದಾನ ಮಾಡ್ಬೇಕಂದ್ರ ದೇವ್ರಿಗಾಗಿ ಮಾಡ್ಬೇಕ್ರಿ, ಜನರ ದೃಷ್ಟಿಗಾಗಿ ಅಲ್ರಿ. ನಮಸ್ಕಾರ ರೀ. ಮತ್ತ್ ಬರ್ತೀನೋ ಇಲ್ಲ ನನಗಂತೂ ಗೊತ್ತಿಲ್ಲ.
La vida, la vida es un carrusel.